Big Boss Kannada season ಹನ್ನೊಂದರ ಮನೆಯಿಂದ ಶನಿವಾರದ ಸಂಚಿಕೆಯಲ್ಲಿ ಗೌತಮಿ ಜಾದವ್ ಎಲಿಮಿನೇಟ್ ಆಗಿದ್ದಾರೆ. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಾನೆ ಗುರುತಿಸಿಕೊಂಡಿದ್ದ ಗೌತಮಿ ಜಾದವ್ ಬಿಗ್ ಬಾಸ್ನಿಂದ ಎಲಿಮಿನೇಟ್ ಆಗಿ ಹೊರಬಂದಿದ್ದಾರೆ. ಗೌತಮಿ ಜಾದವ್ ತಮ್ಮ ವ್ಯಕ್ತಿತ್ವದಿಂದಲೇ ಸದ್ದು ಮಾಡಿದ್ದರು. ಸದಾ ಪಾಸಿಟಿವ್ ಆಗಿರುತ್ತೇನೆ, ಎಲ್ಲವನ್ನ ಪಾಸಿಟಿವ್ ಆಗಿಯೇ ತೆಗೆದುಕೊಳ್ಳುತ್ತೇನೆ ಅಂತ ಗೌತಮಿ ಜಾದವ್ ಹೇಳಿದರು. ಗೌತಮಿ ಜಾದವ್ ಮನೆಯಲ್ಲಿ ಅದೇ ರೀತಿಯೇ ಇರ್ತಾ ಇದ್ರು. ಗೌತಮಿ ಹಲವು ಬಾರಿ ನಾಮಿನೇಟ್ ಆಗಿ ಸೇವ್ ಆಗಿದ್ರು. ಗೌತಮಿ ಎಲ್ಲಿಯೂ ತೀವ್ರ ವಾಗ್ವಾದ ಮತ್ತು ಜಗಳಗಳಲ್ಲಿ ಇಳಿದಿರಲಿಲ್ಲ. ಇನ್ನು ಗೌತಮಿ ಮತ್ತು ಮಂಜು ಅವರ ಗೆಳೆತನ ಕೂಡ ಬಿಗ್ ಬಾಸ್ ವೀಕ್ಷಕರ ಗಮನ ಸೆಳೆದಿತ್ತು. ಈ ಗೆಳೆತನದಲ್ಲಿ ಎಲ್ಲಿಯೂ ಸ್ವಾರ್ಥ ಇರಲಿಲ್ಲ ಅನ್ನೋದು ಹಲವು ಬಿಗ್ ಬಾಸ್ ವೀಕ್ಷಕರ ಅಭಿಪ್ರಾಯ. ಉಳಿದ ಸ್ಪರ್ಧಿಗಳಿಗೆ ಹೋಲಿಸಿದ್ರೆ ಗೌತಮಿ ನೇರವಾಗಿ ಮಾತನಾಡ್ತಾ ಇದ್ದರು. ಗೌತಮಿ ಹೆಚ್ಚಿನ ಸಮಯವನ್ನ ಮಂಜು ಜೊತೆ ಕಳೆಯುತ್ತಿದ್ದರು. ಇದೇ ಕಾರಣಕ್ಕೆ ಹಲವು ಬಾರಿ ಮನೆಯವರ ಕೆಂಗಣ್ಣಿಗೆ ಸಹ ಗೌತಮಿ ಗುರಿಯಾಗಿದ್ರು. ಗೌತಮಿ ಜಾದವ್ ಎಲಿಮಿನೇಟ್ ಆದ ವಿಚಾರ ತಿಳಿತಾ ಇದ್ದಂತೆ ಅವರು ಬಿಗ್ ಬಾಸ್ನಿಂದ ಪಡೆದ ಸಂಭಾವನೆ ಸುದ್ದಿ ವೈರಲ್ ಆಗ್ತಾ ಇದೆ. ಬಿಗ್ ಬಾಸ್ನ ಉಳಿದೆಲ್ಲ ಕಂಟೆಸ್ಟೆಂಟ್ಗಳಿಗಿಂತ ಗೌತಮಿ ಅವರೇ ಅತಿ ಹೆಚ್ಚು ಸಂಭಾವನೆ ಪಡೆಯುತ್ತಿದ್ದಾರೆ ಎನ್ನಲಾಗಿದೆ. ಗೌತಮಿ ಜಾದವ್ ವಾರಕ್ಕೆ ಅರವತ್ತು ಸಾವಿರ ರೂಪಾಯಿ ಸಂಭಾವನೆ ಪಡೆಯುತ್ತಿದ್ದರು ಅಂತ ಕೆಲವು ವರದಿಗಳಲ್ಲಿ ಹೇಳಲ ಹೇಳಲಾಗಿದೆ. ಈ ಪ್ರಕಾರ ಹದಿನಾರು ವಾರಗಳಿಗೆ ಒಟ್ಟು ಏಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸಂಭಾವನೆ ಪಡೆದಂತಾಗುತ್ತದೆ. ಇದಲ್ಲದೆ ಗೌತಮಿ ಜಾದವ್ ಅವರಿಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸ್ಪಾನ್ಸರ್ ಕಡೆಯಿಂದ ಬಹುಮಾನದ ಮೊತ್ತ ಸಿಕ್ಕಿತು. ಜೊತೆಗೆ ಐವತ್ತು ಸಾವಿರದ ಗಿಫ್ಟ್ ವೋಚರ್ ಸಹ ಸಿಕ್ಕಿತು. ಇನ್ನು ಗೌತಮಿ ಅವರು ಹೊರಬಂದಿದ್ದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.